ಇದು ಘಂಟಾಮಠ, ಇದು ಘಂಟಾಮಠ ಅಂತ ಹೇಳ್ಬಿಟ್ಟು ಆರನೇ ಶತಮಾನದ ದೇವಸ್ಥಾನ ಇದು. ಆರನೇ ಶತಮಾನದ ದೇವಸ್ಥಾನ. ಈ ಮಠದ ವಿಶೇಷ ಏನಂದರೆ, ಅಮ್ಮನವರು ಯಾರು ಶಿವರಾತ್ರಿ ದಿವಸ ಈ ಶಿವಲಿಂಗಕ್ಕೆ ಶಿವರಾತ್ರಿ ದಿವಸ ನೀರಿನಿಂದ ಅಭಿಷೇಕ ಮಾಡಿ ನಾಮಸ್ಮರಣೆ ಮಾಡ್ತಾರೆ, ಪೂಜೆ ಮಾಡ್ತಾ ಇರಬೇಕು. ಆ ನೀರನ್ನು ನೀರನ್ನು ಇಲ್ಲಿದೆ ನೋಡಿ, ಈ ಒಂದು ಬಾವಿಯಿಂದ ನೀರು ತಗೊಂಡು ರಾತ್ರಿ ಎಲ್ಲ ತಗೋಬೇಕು. ಒಬ್ಬರು ಈ ಗಂಟೆನ ಬಾರಿಸ್ತಾ ಇರಬೇಕು, ಇಡೀ ರಾತ್ರಿ ಎಲ್ಲ ಒಬ್ಬರು ಬಾರಿಸ್ತಾ ಇರಬೇಕು. ಒಬ್ಬರು ನೀರು ತಗೊಂಡು ಇದರಲ್ಲಿ ಒಗ್ಗರಣೆಯಲ್ಲಿ ಇದರಲ್ಲಿರುವಂಥ ತೀರ್ಥ ನೀರನ್ನು ತೆಗೆದುಕೊಂಡೋಗಿ ಶಿವಲಿಂಗನ ಮೇಲೆ ಜಲಾಭಿಷೇಕ ಮಾಡ್ತಾ ಇರಬೇಕು. ಒಬ್ಬರು ನೀರು ತಗೊಂಡೋಗಿ ಕೊಡ್ತಿರ್ಬೇಕು, ಒಬ್ಬರು ಅಭಿಷೇಕ ಮಾಡ್ತಿರ್ಬೇಕು, ಒಬ್ಬರು ಗಂಟೆ ಬಾರಿಸ್ತಿರ್ಬೇಕು. ಹೀಗೆ ಯಾರು ಮಾಡ್ತಾರೋ ಅವರಿಗೆ ಕೇಸರಿ ಮುದ್ರ ಸಿದ್ಧಿ ಪ್ರಾಪ್ತಿಯಾಗುತ್ತೆ. ಕೇಸರಿ ಮುದ್ರೆ ಸಿದ್ಧಿ ಪ್ರಾಪ್ತಿಯಾಗುತ್ತೆ. ಇಲ್ಲಿ ವಿಶೇಷ ಇದೆ, ದೇವಸ್ಥಾನ ವಿಶೇಷ. ಇಲ್ಲಿ ಈ ಸಮಾಧಿ ಇದೆ ಅಲ್ವಾ, ನಮ್ಮ ಕೊಟ್ಟೂರು ಬಸವೇಶ್ವರ ಕೊಟ್ಟೂರು ಸ್ವಾಮಿಯವ್ರದ್ದು ಸಮಾಧಿ ಇದು.
ಆರನೇ ಶತಮಾನದಲ್ಲಿ ಆರನೇ ಶತಮಾನದ ಸಮಾಧಿ. ರಾತ್ರಿ ಹನ್ನೆರಡು ಗಂಟೆಲಿಂದ ಮೂರುವರೆ ಒಳಗಡೆ ಓಂ ನಮಃ ಶಿವಾಯ ಎಂಬ ಒಂದು ಶಬ್ದ ನಾದ ಈ ಒಂದು ಸಮಾಧಿಯಿಂದ ಬರ್ತಿರ್ತಂತೆ ಇಲ್ಲಿ ಅರ್ಚಕರು ಹೇಳ್ತಿರೋದು. ಆದರೆ ನಿನ್ನೆ ನಾನು ಸ್ವಲ್ಪ ಕುಂತ್ಕೊಂಡು ಸಾಧನೆ ಮಾಡಿ ನೋಡಿದಾಗ ನನಗೂ ಸ್ವಲ್ಪ ಅನುಭವ ಆಯಿತು, ಶಕ್ತಿ ಇದೆ. ಸ್ನೇಹಿತರೆ, ಇದು ಆರನೇ ಶತಮಾನದ್ದು ಸೇರಿದ್ದು ದೇವಸ್ಥಾನ, ಆರನೇ ಶತಮಾನಕ್ಕೆ ಸೇರಿದ್ದು ದೇವಸ್ಥಾನ ಇದು. ಘಂಟಾಮಠ, ಇದ್ರ ಹೆಸರು ಘಂಟಾಮಠ ಅಂತ. ಹಳೆ ಮಂಟಪಗಳು ಹೇಗಿದ್ದಾವೆ ನೋಡಿ, ಎಲ್ಲ ಹಳೆ ಮಂಟಪಗಳು. ಬಸವಣ್ಣ, ಇಲ್ಲಿ ಶಿವ, ಆದರೆ ಲಿಂಗ ಇಲ್ಲ, ಶಿವ ಪಾನ್ ಬಾಟ್ಲು ಇದೆ. ಇದು ಘಂಟಾಮಠದ ಆವರಣ. ಘಂಟಾಮಠ ವಿಶೇಷತೆ ಇದೆ. ಶಿವರಾತ್ರಿ ದಿವಸ ರಾತ್ರಿ ಎಲ್ಲ ಪೂಜೆ ಮಾಡಿದ್ರೆ, ನಿಯಮ ಪ್ರಕಾರ ಪೂಜೆ ಮಾಡಿದರೆ ಸಿದ್ಧಿಗಳು ಪ್ರಾಪ್ತ ಆಗ್ತವೆ. ಅದು ಕೇಸರಿ ಸಿದ್ಧ ಆಗುತ್ತೆ, ಕೇಸರಿ ಸಿದ್ಧಿ ಆಗುತ್ತೆ, ಆಮೇಲೆ ಸಿದ್ಧಿಗಳು ಪ್ರಾಪ್ತ ಆಗ್ತವೆ.
ಓಂ ನಮಸ್ತೆ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಶ್ರೀಶೈಲಘಂಟಾಮಠನಿವಾಸಾಯ ಘಂಟಾಕರ್ಣ ಸಿದ್ಧಲಿಂಗೇಶ್ವರ ಸ್ವಾಮಿಯೇ ನಮಃ. ಶುದ್ಧೋದಕ ಅಭಿಷೇಕಂ ಸಮರ್ಪಯಾಮಿ.
ಬನ್ನಿ.
ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಶ್ರೀಶೈಲಘಂಟಾಮಠನಿವಾಸಾಯ ಘಂಟಾಕರ್ಣ ಸಿದ್ಧಲಿಂಗೇಶ್ವರ ಸ್ವಾಮಿಯೇ ನಮಃ. ಶುದ್ಧೋದಕಾಭಿಷೇಕಂ ಸಮರ್ಪಯಾಮಿ.
ಹ್ಞೂ
ದೇವಸ್ಥಾನ ಪಕ್ಕದಲ್ಲೇ ಇದೆ.
ಭೀಮಶಂಕರ ಮಠ ನೋಡಿ. ಇದು ಘಂಟಾ ಮಠದ ನಂತರ ಬರುವಂಥದ್ದು ಭೀಮಶಂಕರ ಮಠ. ಒಂದೊಂದು ದರ್ಶನ ಮಾಡಿಸ್ತಾ ಇದ್ದೀವಿ. ಹಾಗೆ ಒಂದು ಕಿಲೋಮೀಟರ್ ದೇವಸ್ಥಾನಗಳಿದ್ದಾವೆ ಮುಂದ್ಗಡೆ ಹೋಗ್ತಾ ಹೋಗ್ತಾ. ಭೀಮಶಂಕರ ಮಠ, ಬಸವಣ್ಣ, ಭೀಮಶಂಕರ ಮಠ.
ಆರನೇ ಶತಮಾನದ.
ಇದು ಆರನೇ ಶ ಐದು ಆರನೇ ಶತಮಾನದ ಎಲ್ಲ ದೇವಸ್ಥಾನ, ಅರ್ಚಕರು. ಇದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಹಿಂದ್ಗಡೆ ಭಾಗದಲ್ಲಿ ಬರುವಂಥ ದೇವಸ್ಥಾನಗಳಿವು. ಭೀಮಶಂಕರ ಮಠ. ಮುಂದೆ ದಾರಿ.
ಸ್ವಾಮಿ, ಅಗಲ ಮಠ, ಮುಂದಿನ ಮಠ ಯಾವುದು?